ನನಗೆ ಓದಿ ಸಾಧಿಸೋ ಮನಸ್ಸಿದೆ ಎಂದು ತಿರಸ್ಕರಿಸಿದ್ಲು. ಆಗ ನಾನೇ ಅವಳ ಕೈ ಹಿಡಿದು ಸ್ವಲ್ಪ ನನ್ನ ಮಾತು ಕೇಳು ಎನ್ನುವಾಗ ನಂದಿನಿ ಟೀಚರ್ ನನ್ನ ಕೆನ್ನೆಗೆ ಬಾರಿಸಿದ್ರು. ಆ ಹುಡುಗಿ ಕೈ ಬಿಡೋ, ಎಮ್ ಎಲ್ ಎ ಮಗನಾದ್ರೆ ಈ ರೀತಿ ವರ್ತಿಸಬಹುದು ಅಂತ ತಿಳಿದಿದ್ಯಾ? ಆ ಥರ ಏನಾದರೂ ತಿಳ್ಕೊಂಡಿದ್ರೆ ಮೊದಲು ತಲೆಯಿಂದ ಕಿತ್ತು ಬಿಸಾಕು, ಇಲ್ಲ ನಾನು ಆ್ಯಕ್ಷನ್ ತಗೋತೀನಿ. ಪ್ರೀತಿ ಗೀತಿ ಅಂತ ಓದೋ ಹುಡುಗಿ ಮನಸ್ಸು ಕೆಡಿಸ್ಬೇಡ ಎಂದು ಬೈದರು. ನನಗೆ ಕೋಪ ಬರಲಿಲ್ಲ, ಬದಲಾಗಿ ಅವ್ರ ಮೇಲೆ ಹೆಮ್ಮೆ ಅನ್ನಿಸ್ತು. ಒಂದು ಒಂಟಿ ಹೆಣ್ಣು ಅವಳ ಗತ್ತು ಗಟ್ಟಿತನ ನೋಡಿ ಖುಷಿಯಾಯಿತು ಎಂದವ ಹಾಗೆ ಕಣ್ಣಂಚಲ್ಲಿ ನೀರು ತಂದುಕೊಂಡ. ಯಾಕಾದರೂ ಆ ಶಾಲೆಗೆ ನಮ್ಮನ್ನು ಕರೆದ್ರೋ ಸರ್, ಅದು ಬರೀ ಲೇಡೀಸ್ ಕಾಲೇಜ್ ಆಗಿತ್ತು, ಅಲ್ಲಿ ಒಂದು ಗಂಡು ದಿಕ್ಕಿಲ್ಲ ಎಂದು ತಿಳಿದ ನನ್ನಪ್ಪ ಮಾತಲ್ಲಿ ರಮಾಕಾಂತನಿಗೆ ಆ ಜಾಗ ಪಡೆದ್ರೆ ಊರಿಗೆ ದೊಡ್ಡ ಪಬ್ ಕ್ಲಬ್ ಬಾರ್ ಓಪನ್ ಮಾಡಬಹುದು ಅಂತ ಸಣ್ಣ ಕಾಮಿಡಿ ಮಾಡಿದರು ಅಷ್ಟೆ. ಅದಕ್ಕೆ ನಾನು ಸಿಡುಕಿ ಎದ್ದೋದೆ. ಅಪ್ಪ ಕೂಡ ತಮಾಷೆಗಾಗಿ ಎಂದು ವಿಚಾರ ಕೈ ಬಿಟ್ರು. ಆದರೆ ರಮಾಕಾಂತ ಅದನ್ನು ಬಲವಾಗಿ ತೆಗೆದುಕೊಂಡಿದ್ದ. ಹೇಳಿದ ಒಂದು ವಾರಕ್ಕೆ ಆ ಹೆಡ್ ಮೇಡಮ್ ಬಳಿ ರಮಾಕಾಂತ ಮಾತಾಡಲು ಹೋದರು. ಹೆಡ್ ಮೇಡಮ್ ಮೊದಲು ಆ ಜಾಗ ಬಾರು ಮಾಡಲು ಒಪ್ಪಲಿಲ್ಲ. ಆಮೇಲೆ ಒಪ್ಪಲೇಬೇಕಾದ ಪರಿಸ್ಥಿತಿ ತಂದ್ಬಿಟ್ರು ನೀಚರು. ಶಾಲೆಯ ಎಲ್ಲ ಸಿಬ್ಬಂದಿಯ ಒಪ್ಪಿಗೆಯ ಸಹಿ ಕೇಳಿದ್ರು. ನಂದಿನಿ ಒಬ್ಬರು ಹಾಕಲಿಲ್ಲ. ಯಾಕೆ ಮೇಡಮ್ ಹಾಕಬೇಕು? ಇದು ಸರ್ಕಾರದ ಸ್ವತ್ತು, ಮಕ್ಕಳ ಸರ್ಕಾರಿ ಶಾಲೆ, ಅದು ಹೆಣ್ಮಕ್ಕಳ ಹಳ್ಳಿ ಶಾಲೆ. ನಾವು ಸಹಿ ಮಾಡಿದ್ರೆ ಈ ಹೆಣ್ಮಕ್ಳೆಲ್ಲ ಶಾಲೆ ಬಿಟ್ಟು ಮನೆ ಸೇರ್ತಾರೆ. ಅಷ್ಟಲ್ಲದೆ ಚಿಕ್ಕ ವಯಸ್ಸಲ್ಲಿ ಮದುವೆ ಮಾಡಿ ಅವ್ರ ಅಪ್ಪ ಅಮ್ಮ ಅವ್ರ ಬಾಳನ್ನ ಹಾಳು ಮಾಡ್ತಾರೆ. ವಯಸ್ಸಲ್ಲಿ.